ಇದರೊಟ್ಟಿಗೆ ಇವತ್ತು ಬಹಳ ಸಂತೋಷ ಏನಂತ ಹೇಳಿದ್ರೆ ನಮ್ಮ ಭಾರತ ದೇಶ ಅಂತ ಹೇಳಿದ್ರೆ ವಿಶೇಷ ಸಂಸ್ಕೃತಿ ಇರುವಂಥದ್ದು ನಾವು ನೋಡ್ತೇವೆ ವೈವಿಧ್ಯತೆಯಲ್ಲಿ ಏಕತೆ ಅನ್ನುವಂಥದ್ದು ಇದರ ಒಂದು ಬ್ಯೂಟಿ ಏನಂತ ಇದೆ ಅದನ್ನು ಇವತ್ತು ಇಲ್ಲಿ ಕಾಣಲಿಕ್ಕೆ ಸಿಕ್ಕಿದೆ ಇನಾಯತ್ ಅವರ ಒಂದು ಅಭಿಮಾನಿ ಬಳಗದವರು ಇವತ್ತು ಏರ್ಪಡಿಸಿಕೊಂಡಿರುವಂತಹ ಈ ದೀಪಾವಳಿ ಸಂಭ್ರಮೋತ್ಸವ ಇವತ್ತು ಎಲ್ಲ ಜಾತಿ ಧರ್ಮದವರು ಒಟ್ಟಾಗಿ ಎಲ್ಲರ ಮುಖದಲ್ಲಿ ಒಂದು ನಗು ಇದೆ ಇದನ್ನು ನೋಡುವಾಗ ಇದು ಮನುಷ್ಯರಿಗೆ ಬೇಕಾಗಿದ್ದು ಪ್ರತಿ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಬೇಕಾಗಬೇಕಂದ್ರೆ ಇಂತ ಒಂದು ಸಂಗೀತ ವಾತಾವರಣ ಹುಟ್ಟಿಕೊಳ್ಬೇಕು ಅನ್ನುವಂಥದ್ದು ದೀಪಾವಳಿಯ ಸಂದರ್ಭದಲ್ಲಿ ಎಲ್ಲರೂ ಒಂದುಗೂಡಿ ಎಲ್ಲರನ್ನ ಜೊತೆಗೂಡಿ ಕರ್ಕೊಂಡು ಹೋಗಿ ಈ ದೇಶವನ್ನು ಕಟ್ಟುವಂತ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ ಅದಕ್ಕಾಗಿ ನಾವೆಲ್ಲ ಇವತ್ತು ಒಟ್ಟಿಗೆ ಸೇರಿ ದೀಪಾವಳಿ ಆಚರಿಸ್ತಾ ಇದ್ದೇವೆ ಇವತ್ತು ಪ್ರಥಮವಾಗಿ ಎಲ್ರಿಗೂ ಕೂಡ ಇಲ್ಲಿ ದೀಪಾವಳಿ ಸಂಭ್ರಮದಲ್ಲಿ ನಾವು ಸೇರ್ಕೊಂಡಿದ್ದೇವೆ ಮೊದಲಿಗೆ ದೀಪಾವಳಿಯ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ ಎಲ್ರಿಗೂ ಇದರೊಟ್ಟಿಗೆ ಇವತ್ತು ಬಹಳ ಸಂತೋಷ ಏನು ಅಂತ ಹೇಳಿದ್ರೆ ನಮ್ಮ ಭಾರತ ದೇಶ ಅಂತ ಹೇಳಿದ್ರೆ ವಿಶೇಷ ಸಂಸ್ಕೃತಿ ಇರುವಂತದ್ದು ಆ ನಾವು ನೋಡ್ತೇವೆ ವೈವಿಧ್ಯತೆಯಲ್ಲಿ ಏಕತೆ ಅನ್ನುವಂಥದ್ದು ಇದರ ಒಂದು ಬ್ಯೂಟಿ ಏನಂತ ಇದೆ ಅದನ್ನು ಇವತ್ತು ಇಲ್ಲಿ ಕಾಣಲಿಕ್ಕೆ ಸಿಕ್ಕಿದೆ ಇನಾಯತ್ ಅವರ ಒಂದು ಅಭಿಮಾನಿ ಬಳಗದವರು ಇವತ್ತು ಏರ್ಪಡಿಸಿಕೊಂಡಿರುವಂತಹ ಈ ದೀಪಾವಳಿ ಸಂಭ್ರಮೋತ್ಸವ ಇವತ್ತು ಎಲ್ಲ ಜಾತಿ ಧರ್ಮದವರು ಒಟ್ಟಾಗಿ ಎಲ್ಲರ ಮುಖದಲ್ಲಿ ಒಂದು ನಗು ಇದೆ ಇದನ್ನು ನೋಡುವಾಗ ಇದು ಮನುಷ್ಯನಿಗೆ ಬೇಕಾಗಿದ್ದು ಪ್ರತಿ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಬೇಗ ಆಗಬೇಕಂದ್ರೆ ಇಂಥ ಒಂದು ಸನ್ನಿವೇ ವಾತಾವರಣ ಹುಟ್ಟುಕೊಳ್ಬೇಕು ಅನ್ನುವಂಥದ್ದು ಬಹುಶಃ ಇದು ಇವತ್ತು ಇಲ್ಲಿ ಆಗಿದೆ ಎಲ್ಲರನ್ನು ನೋಡುವಾಗ ಬಹಳ ಸಂತೋಷ ಆಗ್ತಾ ಇದೆ ನಮ್ಮ ತುಳುನಾಡಿನ ಸಂಸ್ಕೃತಿ ಕೂಡ ಇದೇ ಆಗಿತ್ತು ನಾವೆಲ್ಲರೂ ಒಂದೇ ನಾವು ಬೇರೆ ಬೇರೆ ಜಾತಿ ಧರ್ಮದಗಳಲ್ಲಿ ನೋಡಿದರೂ ಕೂಡ ದೇವರು ಹಲವಾರಿದ್ದರು ನಾಮಗಳು ನಾಮಗಳು ಹಲವಾರಿದ್ದರೂ ಕೂಡ ದೇವರು ಒಬ್ಬರೇ ಅನ್ನುವಂಥದ್ದು ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರನ್ನು ಸೇರಿಸಿಕೊಂಡು ಇಲ್ಲಿ ಆಯೋಜಿಸಿರುವಂಥ ಕಾರ್ಯಕ್ರಮ ಖಂಡಿತವಾಗಲೂ ಅಭಿನಂದರ ನಾನು ಇನಾಯತಾಲಿ ಖಂಡಿತವಾಗ್ಲೂ ಒಬ್ಬ ದೇವರ ಮಗ ಅಂತ ನಾನು ಹೇಳ್ತೇನೆ ಯಾಕೆ ಅಂತ ಹೇಳಿದರೆ ಇವತ್ತು ಈ ಸಮಾಜದಲ್ಲಿ ನಾವು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇರ್ಬೋದು ಆದರೆ ನಾವು ಯಾವತ್ತೂ ಈ ಸಮಾಜದಲ್ಲಿರುವ ಒಂದು ಕಟ್ಟೆ ಕಡೆಯ ವ್ಯಕ್ತಿ ಅವರ ಕಣ್ಣೀರನ್ನು ಒರೆಸುವಂಥ ಕೆಲಸ ಮಾಡಲಿಕ್ಕೆ ದೇವರು ಯಾರಿಗೆ ಒಂದು ಭಾಗ್ಯವನ್ನು ಕೊಡ್ತಾರೆ ಅಂತ ಹೇಳಿದರೆ ಇವತ್ತು ಹಿನಾಯತ ಅವರಿಗೆ ಆ ಭಾಗ್ಯವನ್ನು ಕೊಟ್ಟಿದ್ದಾರೆ ಅವರು ಖಂಡಿತವಾಗಲೂ ಆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅದರ ಒಟ್ಟಿಗೆ ಈ ದೀಪಾವಳಿ ಸಂಭ್ರಮ ಎಲ್ಲರೊಟ್ಟಿಗೆ ಸೇರಿಸಿ ಆಚರಿಸ್ಕೊಂಡು ಬರುವಂಥದ್ದು ಖಂಡಿತವಾಗಲೂ ಶ್ಲಾಘನೀಯ ಎಲ್ರಿಗೂ ಒಳ್ಳೆಯದಾಗಲಿ ಇಂಥ ಕಾರ್ಯಕ್ರಮಗಳು ನಮ್ಮ ಜಿಲ್ಲೆಯಲ್ಲಿ ನಮ್ಮ ನೇ ನೆರೆಕೆರೆಯ ಜಿಲ್ಲೆಗಳಲ್ಲಿ ಈ ದೇಶದಲ್ಲಿ ಎಲ್ಲ ಕಡೆ ಆಗಲಿ ಅಂತ ನಾನು ಎಲ್ರಿಗೂ ಶುಭ ಹಾರೈಸುತ್ತಿದ್ದೇನೆ ಧನ್ಯವಾದಗಳು ಇವತ್ತು ಕೋಡಿಕಲ್ನಲ್ಲಿ ದೀಪಾವಳಿಯ ಸೌಹಾರ್ದ ಸಂಜೆ ಎಂಬ ಕಾರ್ಯಕ್ರಮವನ್ನು ನಾವೆಲ್ಲರೂ ಇಲ್ಲಿಯ ಸಲ್ಲಿ ಒಟ್ಟಿಗೆ ಸೇರಿಕೊಂಡು ಆಚರಿಸ್ತಾ ಇದ್ದೇವೆ ದೀಪಾವಳಿ ಅಂತ ಹೇಳಿದರೆ ಕೇವಲ ಒಂದು ದೀಪವನ್ನು ಹಚ್ಚುವ ಮೂಲಕ ಅಲ್ಲ ದೀಪ ಹಚ್ಚುವ ಜೊತೆಗೆ ದುಷ್ಟತೆಯನ್ನು ಶುಷ್ಟತೆಯನ್ನು ದುಷ್ಟತೆಯನ್ನು ಹೋಗಲಾಡಿಸಿ ಶುಷ್ಟತೆಯನ್ನು ತರುವಂಥ ಕೆಲಸ ಅದೇ ರೀತಿ ದೀಪಾವಳಿಯ ಸಂದರ್ಭದಲ್ಲಿ ಎಲ್ಲರೂ ಒಂದುಗೂಡಿ ಎಲ್ಲರನ್ನು ಜೊತೆಗೂಡಿ ಕರ್ಕೊಂಡು ಹೋಗಿ ಈ ದೇಶವನ್ನು ಕಟ್ಟುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ ಅದಕ್ಕಾಗಿ ನಾವೆಲ್ಲ ಇವತ್ತು ಒಟ್ಟಿಗೆ ಸೇರಿ ದೀಪಾವಳಿ ಆಚರಿಸ್ತಾ ಇದ್ದೇವೆ ಅದರ ಜೊತೆಗೆ ನಮ್ಮ ಎಲ್ಲ ಈ ಭಾಗದ ಜನರಿಗೆ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಯಾವ ರೀತಿ ಯಕ್ಷನಳಿಕೆ ಇರ್ಬೋದು ಅಥವಾ ನಮ್ಮ ಈ ಪಟಾಕಿ ಸಿಡಿಸುವಂಥ ಕಾರ್ಯಕ್ರಮ ಇರ್ಬೋದು ಗೋಪೂಜೆಯಂಥ ಕಾರ್ಯಕ್ರಮ ನಮ್ಮ ಎಲ್ಲ ಈ ಭಾಗದ ಜನರ ಕುಟುಂಬದವರೆಲ್ಲ ಒಟ್ಟಿಗೆ ಸೇರಿ ವಸುದೈವ ಕುಟುಂಬ ಎಂಬ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಫಲಹಾರ ಸೇವಿಸುವಂಥ ಕಾರ್ಯಕ್ರಮ ಆಗಿರ್ಬೋದು ಎಲ್ಲವನ್ನು ಅಚ್ಚುಕಟ್ಟಾಗಿ ಇವತ್ತು ನಡೆಸ್ಕೊಂಡು ಬಂದಿದ್ದೇವೆ ಇನ್ನು ಮುಂದೆಯೂ ಕೂಡ ಈ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟಿನಲ್ಲಿ ನಡೆಸ್ಕೊಂಡು ಹೋಗ್ತೇವೆ ಎಂಬ ಮಾತನ್ನು ಹೇಳುತ್ತಾ ಈ ಕಾರ್ಯಕ್ರಮ ಇವತ್ತು ಭಾರಿ ನಮ್ಮೆಲ್ಲ ಪದ್ಮರಾಜ್ರು ಪೂಜಾರಿಯವರು ಅದೇ ರೀತಿ ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳ ಸಮ್ಮುಖದಲ್ಲಿ ತುಂಬ ಯಶಸ್ವಿಯಾಗಿ ನಡೆದಿದೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ